ಕಾರ್ಬೋಹೈಡ್ರೇಟೇಷನ್ ಅಂತ ಹೇಳಿ ಕರಿತಾ ಇದ್ದೀವಿ. ಆ ಒಂದು ಕಂಪ್ಲೀಟ್ ಆಗಿರುವಂಥದ್ದನ್ನು ನೀವು ಹಿಂದಿನ ವಿಡಿಯೋಗಳನ್ನು ವಿಸಿಟ್ ಮಾಡಿ ನೋಡ್ಬೋದು. ಈಗ ಸಣ್ಣ ಸಣ್ಣ ಅಮೈನೋ ಆಮ್ಲಗಳು ಕೂಡಿ ದೊಡ್ಡದಾದ ಒಂದು ಪ್ರೋಟೀನ್ ಪರಮಾಣುವಿನ ಸರಪಳಿ ಆಗುವಂಥದ್ದು. ಆ ಒಂದು ಸರಪಳಿಯಲ್ಲಿ ಆಗಿರುವಂಥ ಬಾಂಡ್ಗೆ ನಾವು ಪೆಪ್ಟೈಡ್ ಬಾಂಡ್ ಅಂತ ಹೇಳಿ ಕರಿತೀವಿ. ಓಕೆನಾ? ನೈಸರ್ಗಿಕವಾಗಿ ಇದು ಇಪ್ಪತ್ತು ಬಗೆಯ ಅಮೈನೋ ಆಮ್ಲಗಳಿವೆ. ನೈಸರ್ಗಿಕವಾಗಿ ಎಷ್ಟು ಬಗೆಯ ಅಂಬ ಅಮೈನೋ ಆಮ್ಲಗಳಿವೆ? ಇಪ್ಪತ್ತು ಬಗೆಯ ಅಮೈನೋ ಆಮ್ಲಗಳಿವೆ. ಅಂದರೆ ಟ್ವೆಂಟಿ ಟೈಪ್ಸ್ ಆಫ್ ಅಮೈನೋ ಆ್ಯಸಿಡ್ಸ್ಗಳಿವೆ. ಇವುಗಳಲ್ಲಿ ಎರಡು ಅಮ ಎರಡು ಅಮೈನೋ ಆಮ್ಲಗಳಿವೆ. ಆ ಅಮೈನೋ ಆಮ್ಲಗಳಿವೆ, ಅವುಗಳನ್ನು ನಾವೀಗ ನೋಡ್ತಾ ಹೋಗೋಣ. ಮುಖ್ಯವಾಗಿ ಎರಡು ಟೈಪ್ ಅಮೈನೋ ಆಮ್ಲಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಅವಶ್ಯಕ ಅಮೈನೋ ಆಮ್ಲ, ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ಸ್. ಯಾವುವು ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ಸ್ಗಳು ಅಂತಂದಾಗ, ನಮಗೆ ಅವಶ್ಯಕ ಅಮೈನೋ ಆಮ್ಲಗಳೆಂದರೆ ದೇಹಕ್ಕೆ ಬೇಕಾಗುವ ಅಮೈನೋ ಆಮ್ಲಗಳನ್ನು ಆಹಾರದ ಮೂಲಕ ಪಡೆಯುತ್ತೇವೆ. ಇಂತಹ ಅಮೈನೋ ಆಮ್ಲಗಳನ್ನು ಅವಶ್ಯಕ ಅಮೈನೋ ಆಮ್ಲಗಳು ಅಂತ ಹೇಳಿ ಕರಿತೀವಿ. ನೋಡಿ, ನಮ್ಮ ದೇಶಕ್ಕೆ ನಮ್ಮ ದೇಹಕ್ಕೆ ಅವಶ್ಯ ಇರುವಂತಹ ಅಮೈನೋ ಆಮ್ಲಗಳನ್ನು ನಾವು ಏನಂತ ಕರಿತೀವಿ? ಅವಶ್ಯ ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ ಅಂತ ಕರಿತೀವಿ. ಅವು ಯಾವಪ್ಪ ಅಂದರೆ, ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ ಅಂದರೆ ಯಾವುವು? ಉದಾಹರಣೆಯನ್ನು ಕೊಡಿರಿ. ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ಸ್ಗಳು ಯಾವುವು ಅಂತಂತ ಉದಾಹರಣೆಯನ್ನು ನೋಡೋದಾದರೆ, Isoleucine, arginine, lysine, methionine, threonine, tryptophan, valine, hysteria histidine. ಮಕ್ಕಳಿಗೆ ಅಗತ್ಯ ಅಮೈನೋ ಟ್ರಯೋಸಿನ್ ಅಂತಕ್ಕಂಥದ್ದು. ಓಕೆನಾ? ಇಷ್ಟು ರೀತಿಯ ಅಮೈನೋ ಆಮ್ಲಗಳು ಇರ್ತವೆ. ನೆಕ್ಸ್ಟ್ ಏನಪ್ಪ ಅಂದರೆ ಅನಾವಶ್ಯಕ ಅಮೈನೋ ಆಮ್ಲಗಳು, ನಾನ್ ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ಸ್ ಯಾವುವು? ಅನಾವಶ್ಯಕ ಅಂದರೆ ಆಮ್ಲಗಳೆಂದರೆ ಮಾನವನಿಗೆ ಬೇಕಾದ ಅಮೈನೋ ಆಮ್ಲಗಳನ್ನು ದೇಹ ದೇಹವೇ ತಯಾರಿಸುತ್ತದೆ. ಇಂತಹ ಅಮೈನೋ ಆಮ್ಲಗಳನ್ನು ಅನಾವಶ್ಯಕವಾಗಿ ಅಮೈನೋ ಆಮ್ಲಗಳನ್ನು ಎನ್ನುತ್ತೇವೆ. ಮಾನವನ ದೇಹವು ಅಮೈನೋ ಆಮ್ಲ ತಯಾರಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ನೋಡಿ, ಈಗ ನಮಗೆ ಈಗ ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ಸ್ಗಳು ಯಾವುವು ಅಂತ ನೋಡಿದ್ವಿ. ಈಗ ಅನ್ಎಸ್ ನಾನ್ ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ಸ್ಗಳು ಏನಿದ್ದಾವೆ, ಇವುಗಳನ್ನು ನಾವು ದೇಹದಲ್ಲಿ ಉತ್ಪತ್ತಿ ಆದರೂ ಕೂಡ ನಾವು ಹೊರಗಿನಿಂದ ಪಡೆದುಕೊಳ್ಳುವಂಥದ್ದು ಮಾಡ್ತೀವಿ. ಹಾಗಾಗಿ ಇವುಗಳಿಗೆ ನಾವು ಅನ.